ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಧ್ರುವ ಸರ್ಜಾ ಅವರು ಈ ಮಗುನ ರೆಫರ್ ಮಾಡಿದರು. ಎರಡು ಕಣ್ಣದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ಟಿದ್ವಿ.
ಅದಕ್ಕೆ ಅಣ್ಣ, ನೀವು ಸಾಯಗಂಟ ನಿಮಗೆ ನಾವು ಚಿರಋಣಿ ಆಗಿರ್ತೀವಣ್ಣ. ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾನಣ್ಣ.
Thank you, thank you.
ನಾನು ಗಾರೆ ಕೆಲಸ ಮಾಡೋದು.
ಮಂಜುನಾಥ್ ನೇತ್ರಾಲಯದಲ್ಲಿ ಇದ್ದೀವಿ.
ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ, ಅಣ್ಣ ನನ್ನ ಮಗನಿಗೆ ಈ ಥರ ಆಗೈತೆ,
ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡಲೇ ನಾವು ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ.
ಇಲ್ಲಿ ಹೋಗು ಮಗ ಮಾಡ್ತಾರೆ ಅಂತ ಹೇಳಿದರು.
ಧ್ರುವ ಸರ್ಜಾ ಅವರು ಮಗುನ ರೆಫರ್ ಮಾಡಿದರು. ಎರಡು ಕಣ್ಣದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿದ್ವಿ.
ಅದಕ್ಕೆ ಅಣ್ಣ, ನೀವು ಸಾಯಗಂಟ ನಿಮಗೆ ನಾವು ಚಿರಋಣಿ ಆಗಿರ್ತೀವಣ್ಣ. ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾನಣ್ಣ. ಸಾಯಗಂಟ ನಿಮ್ಮ ಜೊತೆಲೇ ಇರ್ತೀವಣ್ಣ.
ಇದನ್ನ ಹೇಳ್ಬೇಡಿ, ಇದನ್ನ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು. But it's a good deed ಅವ್ರು ಮಾಡಿರೋದು.
ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ.
ಬೈತಾರೆ ಅಂತ ನನ್ಗೆ ಗೊತ್ತು. ಆದ್ರಣ್ಣ ನಾನು ಏನು ಮಾಡೋಕ್ಕಾಗಲ್ಲಣ್ಣ. ಅವ್ರು ನೀವು ಬೈದ್ರೂ ಬಿಟ್ರೇನು ಎಷ್ಟೋ ಜನಕ್ಕೆ ಮಾಡ್ತೀರಣ್ಣ ನೀವು. ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗ್ಬೇಕಣ್ಣ.
ಸರ್ಗೆ ಭಗವಂತ ಇನ್ನೂ ಅಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಸ್ತೀನಿ.
ಅಣ್ಣ, ನಿಮ್ಮಿಂದ ನನ್ನ ಮಗುವಿಗೆ ಕಣ್ಣು ಬಂದೈತಣ್ಣ, ತುಂಬ ತುಂಬ thanks.
ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವರಿಗೆ ತುಂಬಾ ಆಭಾರಿಯಾಗಿದೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.